ಹೆತ್ತ ಮಗಳನ್ನೇ ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ ತಾಯಿ ಆ ಬಳಿಕ ತಾನು ನೇಣಿಗೆ ಶರಣಾದ ಘಟನೆ ಶಿವಮೊಗ್ಗ ನಗರದ ಮೆಗ್ಗಾನ್ ಆಸ್ಪತ್ರೆಯ ನರ್ಸಿಂಗ್ ಕ್ವಾರ್ಟರ್ಸ್ನಲ್ಲಿ ನಡೆದಿದೆ. ಹತ್ಯೆಯಾದ ಬಾಲಕಿಯು 6ನೇ ತರಗತಿಯ ಪೂರ್ವಿಕಾ ಹಾಗೂ ಹತ್ಯೆ ಮಾಡಿದ ತಾಯಿಯ ಹೆಸರು ಶ್ರುತಿ ಎಂದು ಗುರುತಿಸಲಾಗಿದೆ. 6ನೇ ತರಗತಿಯ ಓದುತ್ತಿದ್ದ ಮಗಳು ಪೂರ್ವಿಕಾ ತಲೆಗೆ ತಾಯಿ ಶ್ರುತಿ ಮಚ್ಚಿನಿಂದ ಹಲ್ಲೆ ಮಾಡಿದ್ದು, ಆ ಬಳಿಕ ಮಗಳ ಶವವನ್ನು ಫ್ಯಾನ್ ಕೆಳಗೆ ಎಳೆದು ತಂದು ಶವದ ಮೇಲೆ ನಿಂತು ತಾಯಿ ಶ್ರುತಿ ಕೂಡ ನೇಣು ಹಾಕಿಕೊಂಡಿದ್ದಾರೆ. ಶ್ರುತಿ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದರು ಎಂದು ಕುಟುಂಬದ ಮೂಲಗಳು ತಿಳಿಸಿವೆ. ಘಟನೆ ನಡೆಯುವ ಸಂದರ್ಭದಲ್ಲಿ ಗಂಡ ಆಸ್ಪತ್ರೆಯಲ್ಲಿ ನೈಟ್ ಶಿಫ್ಟ್ ಕೆಲಸ ಮಾಡುತ್ತಿದ್ದು, ಬೆಳಗ್ಗೆ ಮನೆಗೆ ಬಂದ ನಂತರ ವಿಷಯ ತಿಳಿದಿದೆ. ಹತ್ಯೆ ಹಾಗೂ ಆತ್ಮಹತ್ಯೆ ಘಟನೆಯಿಂದ ಕ್ವಾರ್ಟರ್ಸ್ ನಿವಾಸಿಗಳು ಬೆಚ್ಚಿಬಿದ್ದಿದ್ದಾರೆ.
ಸರ್, ನನಗೆ ನಿನ್ನೆ ನೈಟ್ ಅವ್ರು ನೈಟ್ ಡ್ಯೂಟಿ ಹೋಗಿದ್ರು ರಾಮಣ್ಣನವರು. ನನಗೆ ಬೆಳಗ್ಗೆ 8:10ಕ್ಕೆ ಫೋನ್ ಮಾಡಿದರು. ಮಾರ್ನಿಂಗ್ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಅವ್ರು ಬಂದಿದ್ದಾರೆ. ಸೊ ಡೋರ್ ಓಪನ್ ಆಗಿಲ್ಲ. ಅದು ಡೋರ್ ಓಪನ್ ಆಗಿಲ್ಲ. ತುಂಬ ಟ್ರೈ ಮಾಡಿ 10 ನಿಮಿಷ ಅಂತೂ ಟ್ರೈ ಮಾಡಿದ್ದಾರೆ ಅವರು. ಆಗ ನಂಗೆ ನೆನಪಾಗಿದೆ, ನನಗೆ ಫೋನ್ ಮಾಡಿದರು 8:15ಕ್ಕೆ ಕರೆಕ್ಟಾಗಿ ಫೋನ್ ಮಾಡಿದರು. ನಾನು 8:25ಕ್ಕೆ ರೀಚ್ ಆದೆ, ಒಂದು ಸ್ವಲ್ಪ ಲೇಟಾಗಿ 10 ನಿಮಿಷ ಔಟ್ಸೈಡ್ ಇದ್ದೆ. ಬಂದ ತಕ್ಷಣ ರಾಮಣ್ಣ ಹಿಂಗೆ ಹೇಳಿದ್ರು, ನನ್ನ ಫ್ರೆಂಡ್ ಹಿಂಗೆ ಓಪನ್ ಆಗ್ತಾಯಿಲ್ಲ, ಏನು ಮಾಡಬೇಕು ಅಂತ. ಅಲ್ಲಿ ಏಣಿ ಇತ್ತು, ಏಣಿಯಲ್ಲಿ ಸ್ಟೆಪ್ಪೆಲ್ಲ ಕತ್ಬಿಟ್ಟು ಮೇಲ್ಗಡೆ ನೋಡಿದ್ವು. ಅಷ್ಟೊತ್ತಿಗೆ ಹ್ಯಾಂಗ್ ಮಾಡ್ಕೊಂಡಿದ್ರು ಆಲ್ರೆಡಿ. ಬಟ್ ಪಾಪು ಏನು ಕಾಣ್ತಿದ್ದಿಲ್ಲ, ಅವ್ರ ವೈಫು ಕಾಣ್ತಾಯಿದ್ರು. ಫ್ಯಾನಿಗೆ ಹ್ಯಾಂಗ್ ಮಾಡ್ಕೊಂಡಿದ್ರು ಕೆಳಗಡೆ. ಮತ್ತು ಡೋರ್ ಓಪನ್ ಮಾಡೋ ಪರಿಸ್ಥಿತಿ ಬಂದುಬಿಡ್ತು. ನಾನು ತಕ್ಷಣ ಒಂದು 10 ಮಿನಿಟ್ಸಲ್ಲಿ ನಾನು ಡೋರ್ ಓಪನ್ ಮಾಡಿದೆ. ನೋಡಿದ ತಕ್ಷಣ ಅಲ್ಲಿ ತುಂಬಾ ಗಾಬರಿ ಆಯಿತು. ಒಳಗಡೆ ಏನು ನಾವು ಹೋಗಲಿಲ್ಲ, ಪಾಪನ ನೋಡ್ತಾ ಇದ್ವಿ, ಹುಡುಕ್ತಾ ಇದ್ವಿ ನಾನು, ಅವರು, ಅವ್ರ ಫಾದರು. ಬಟ್ ಕೆಳಗಡೆ ಪಾಪು ಇತ್ತು.
ಎಲ್ಲಿ? ಅದೇ ರೂಮಲ್ಲಿ?
ಅದೇ ರೂಮಲ್ಲೇ. ಅವ್ರ ಮಗು ಚಿಂತಾ ಏನು ಏನು ಇರಲಿಲ್ಲ ಸರ್. ತಲೆಗೆ ಬಿಟ್ಟು ಬ್ಲೀಡಿಂಗ್ ಆಗೋದು ಕಾಣ್ತಾ ಇತ್ತು ನಮ್ಗೆ. ದೂರದಿಂದ, ಒಳಗಡೆ ಹೋಗಲಿಲ್ಲ, ದೂರದಿಂದ ನಾನು ನೋಡಿದೆ. ಬ್ಲೀಡಿಂಗ್ ತಲೆಗೆ ಹೊಡೆದಂಗೆ ಕಾಣ್ತಾ ಇದೆ ಸರ್. ಫುಲ್ ಹತ್ರದಿಂದ ನೋಡಲಿಲ್ಲ. ಕೆಳಗಡೆ ಮಗುಗೆ ಓಪನ್ ಆಗಿದೆ ಹಣೆ ಹತ್ರ. ತುಂಬ ಬೇಜಾರಾಯ್ತು ಸರ್. ಒಳ್ಳೆ ಮನುಷ್ಯ, ಅನ್ಯೋನ್ಯವಾಗಿದ್ದರು ಗಂಡ ಹೆಂಡತಿ, ತುಂಬ ಚೆನ್ನಾಗಿದ್ರು ರಾಮಣ್ಣ ಮತ್ತು ಶ್ರುತಿ. ಅವರು ಬ್ಲಡ್ ಬ್ಯಾಂಕಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಅವರು ರಾಮಣ್ಣ. ಶ್ರುತಿ ಅವರು ಹೌಸ್ ವೈಫ್. ಮಗಳು 6th standard, Poorvika, Purvi ಇಲ್ಲಿ ಆದಿಚುಂಚನ ಸ್ಕೂಲಲ್ಲಿ ಓದ್ತಾ ಇದ್ಲು.
ಇಲ್ಲಿ ಕ್ವಾರ್ಟರ್ಸಲ್ಲಿ ಎಷ್ಟು ವರ್ಷ?
ಒಂದು 6 ವರ್ಷ ಆಯ್ತು ಸರ್, 6-7 ವರ್ಷ ಆಯಿತು, ತುಂಬ ವರ್ಷ. ಇಲ್ಲ, ದಾವಣಗೆರೆ ಹತ್ರ ಒಂದು ಹಳ್ಳಿ, ರೂರಲ್ ಏರಿಯಾ.
ಅಲ್ಲಿಂದ ಇಲ್ಲಿ ವರ್ಕ್ ಮಾಡೋದು?
ಹೌದು ಹೌದು, ತುಂಬ ಚೆನ್ನಾಗಿದೆ ಸರ್, ಅನ್ಯೋನ್ಯವಾಗಿದ್ದರು. ಬಟ್ ಒಂದು ಸ್ವಲ್ಪ ನನಗೆ ಗೊತ್ತಿದ್ದಂಗೆ ತುಂಬಾ ಕ್ಲೋಸ್ ಫ್ರೆಂಡು. ಇತ್ತೀಚೆಗೆ ಗೊತ್ತಿರೋದಂಗೆ 2019ರಿಂದ ಅವರು ಮಾನಸಿಕ ಅಂತ ಒಂದು ಸ್ವಲ್ಪ. ಬಟ್ ಫುಲ್ ಚೆನ್ನಾಗಿದ್ರು. ಇಲ್ಲೆಲ್ಲ ವಾಕ್ ಮಾಡೋದೆಲ್ಲ ನಾನು ನೋಡ್ತಿದ್ದೆ, ಅಬ್ಸರ್ವ್ ಮಾಡಿ. ಟ್ರೀಟ್ಮೆಂಟಲ್ಲಿ ಇದ್ದರು ಅಷ್ಟೇ, ಜಸ್ಟು ಇದ್ದೇ ಇರುತ್ತಲ್ಲ ಎಲ್ಲರೂ ಮನೇಲಿ ಒಂದು ಕಾಯಿಲೆ ಅಂದಮೇಲೆ ಅವ್ನು ಮೆಡಿಷನ್ ತೊಗೊತ ಇದ್ರು ಕಂಟಿನ್ಯೂ. ಬಟ್ ಭಾಳ ಚೆನ್ನಾಗಿದ್ರು ನೀನು ಗಂಡ ಹೆಂಡ್ತಿ ಮಾತ್ರ ತುಂಬ ಚೆನ್ನಾಗಿದ್ರು ಸರ್. ಅದು ಯಾವ ಥರ ಹಿಂಗಾಗಿದೆ ಅಂತಂತೂ ಹೇಳಲಿಕ್ಕೆ ಆಗ್ತಿಲ್ಲ ಸರ್.
ಮಗಳು ಕೂಡ
ಖಂಡಿತ ಸರ್, ನಾನು 8:30ಗೆ ಹಾಸ್ಪಿಟ್ಲಲ್ಲಿದ್ದೆ. ನಾನು ಬನ್ನಿ ಆಚರಣೆ ಮಾಡ್ಕೊಂಡು ಅವರಿಗೆ ಸೆಲೆಬ್ರೇಷನ್ ಮಾಡ್ಲಿಕ್ಕೆ ಹೋಗಿದ್ದೆ. ಆ ಟೈಮಲ್ಲಿ ಫೋನ್ ಬಂದಿತ್ತು ಅಲ್ಲಿ, ಬಾ ಪಪ್ಪ ಹೇಗೆ ಅಂತ. ಮಾಮೂಲಿ ನೈಟ್ ಡ್ಯೂಟಿ ಹೋದಾಗ ನಮ್ಮ ಮಿಸ್ಸಸ್ ಹೋದಾಗ ನಮ್ಮ ಮಕ್ಕಳು ಮಾಡ್ತಾರೆ, ಬಾ ಅಮ್ಮ ಏನು ಅಂತ. ಅದೇ ಥರ ಫೋನ್ ಮಾಡಿದ್ಲು. ಇಲ್ಲ ಅಮ್ಮ, ನಾಳೆ ಬೆಳಗ್ಗೆ ಬರ್ತೀನಿ ಹಾಗೆಲ್ಲ ಹೇಳಿದರು ಅವ್ರು ನಮ್ಮ ರಾಮಣ್ಣವರು. ಇದು ಬೆಳಗ್ಗೆ ಬಂದ ತಕ್ಷಣ ಈ ಥರ ಘಟನೆ ಆಗಿದೆ ಸರ್.
ನಿಮ್ಮ ಹೆಸರು ಸರ್?